ಏಳುನೂರು ವರ್ಷಗಳ ಇತಿಹಾಸದ ಚೋಳಪ್ಪನಹಳ್ಳಿಯ ಗಂಗಾಧರೇಶ್ವರ ಸ್ವಾಮಿಗೆ ಮುತ್ತಿನ ಅಲಂಕಾರದಲ್ಲಿ ಕಾರ್ತೀಕ ಲಕ್ಷದೀಪೋತ್ಸವ. ಸಿದ್ಧಿವಿನಾಯಕ ಗೆಳೆಯರ ಬಳಗ, ಗಂಗಾಧರೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಹಾಗೂ ಏಕದಂತ ಗೆಳೆಯರ ಬಳಗ ಸೇರಿದಂತೆ ಚೋಳಪ್ಪನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರದೊಂದಿಗೆ ಗಂಗಾಧರೇಶ್ವರ ಸ್ವಾಮಿಗೆ ಕಳೆದ ಹದಿನೈದು ವರ್ಷಗಳಿಂದ ಪ್ರತಿ ವರ್ಷ ಒಮ್ಮೊಮ್ಮೆ ವಿವಿಧ ಅಲಂಕಾರಗಳಿಂದ ವಿಶೇಷ ಪೂಜೆ, ಅಭಿಷೇಕ, ದೇವಾಲಯಕ್ಕೆ ವಿದ್ಯುತ್ ದೀಪಾಲಂಕಾರ, ಗ್ರಾಮದ ಪ್ರಮುಖ ರಸ್ತೆಗಳಿಗೆ ವಿದ್ಯುತ್ ದೀಪಾಲಂಕಾರ, ಹೂವಿನ ಅಲಂಕಾರ, ಏಳರಿಂದ ಹತ್ತು ಸಾವಿರ ಭಕ್ತಾದಿಗಳಿಗೆ ಮೃಷ್ಟಾನ್ನ ಭೋಜನ ಪ್ರಸಾದ ವಿನಿಯೋಗ, ಸ್ಥಳದಲ್ಲೇ ಪಾಕ ತಯಾರಿಸಿ ಬಿಸಿ ಬಿಸಿ ಅಡುಗೆ, ಸರತಿ ಸಾಲಿನಲ್ಲಿ ಬಂದು ಪ್ರಸಾದವನ್ನು ಸ್ವೀಕರಿಸಿ ದೇವರ ದರ್ಶನವನ್ನು ಪಡೆದ ಹತ್ತು ಸಾವಿರಕ್ಕೂ ಮಿಕ್ಕ ಭಕ್ತಾದಿಗಳು. ಹದಿನೈದು ವರ್ಷಗಳ ನಿರಂತರ ಸೇವೆಗೆ ಸಿದ್ಧಿವಿನಾಯಕ ಗೆಳೆಯರ ಬಳಗ, ಏಕದಂತ ಗೆಳೆಯರ ಬಳಗ ಹಾಗೆಯೇ ಗಂಗಾಧರೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ನವರಿಂದ ಭಕ್ತಾದಿಗಳಿಂದ ಲಕ್ಷ ದೀಪೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮ. ಬನ್ನಿ, ಈ ಬಗ್ಗೆ ಗ್ರಾಮಸ್ಥರು ಹಾಗೂ ಮುಖಂಡರುಗಳು ಏನು ಹೇಳ್ತಾರೆ ಕೇಳೋಣ.
ಚೋಳಪ್ಪನಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಚೋಳಪ್ಪನಹಳ್ಳಿಯಲ್ಲಿ ಇವತ್ತು ಕಾರ್ತಿಕ ಮಾಸ ಲಾಸ್ಟ್ ಸೋಮವಾರ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತದೆ. ಶ್ರೀ ಗಂಗಾಧರೇಶ್ವರ ಸ್ವಾಮಿ ಆ ದೇವಾಲಯದಲ್ಲಿ ನಡೀತಾ ಇದೆ. ಇಲ್ಲಿ ಸುಮಾರು ಇದು ಹದಿನೈದು ವರ್ಷಗಳಿಂದ ನಡ್ಕೊಂಡ್ ಬಂದಿದೆ. ಇದೇ ಕಾರ್ಯಕ್ರಮ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತದೆ. ಈಗ ಸುಮಾರು ಏನಿಲ್ಲ ಅಂದ್ರೆ ಒಂದು ಐದು ಸಾವಿರ ಆರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ, ಮತ್ತೆ ದೀಪದ ಅಲಂಕಾರ, ಮತ್ತೆ ಊರಲ್ಲಿ ಸೀರೆ ಸೆಟ್ ಹಾಕ್ಬೋದು, ಮತ್ತೆ ಎಲ್ಲಾ ರೀತಿಯ ಒಂದು ಅನುಕೂಲಗಳು ಮಾಡಿ ಜನಗಳು ಬರೋರ್ಗೆ ಏನು ತೊಂದರೆ ಆಗ್ತಿದ್ದಂಗೆ ಎಲ್ಲ ನೋಡ್ಕೊಂಡು ಬಂದಿದ್ರಿ. ಈ ದೇವಸ್ಥಾನ ಬಂದು ಚೋಳರ ಕಾಲದಲ್ಲಿ ಕಟ್ಟಿರೋದು. ಸುಮಾರು ಒಂದು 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 ಏಳ್ನೂರು ವರ್ಷ ಎಂಟ್ನೂರು ವರ್ಷದ ಹಿಂದಿನ ಹಳೆ ದೇವಸ್ಥಾನ ಇದು. ಈಗ ನಾವು ಒಂದು ಹದಿನೈದು ವರ್ಷದಿಂದ ಜೀರ್ಣೋದ್ಧಾರ ಮಾಡಿ ಇದನ್ನ ಕಟ್ಟಿ, ಇದನ್ನ ಮೈನ್ ಜಾಸ್ತಿ ಎಫೆಕ್ಟ್ ಹಾಕಿ ಕಟ್ಟಿದಂದ್ರೆ ನಮ್ಮ ಗೌಡ್ರು ಅಂತ, ಮುನ್ಸಮ್ ಗೌಡ್ರು ಅಂತ, ಅವ್ರು ಜಾಸ್ತಿ ಒಂದ್ ಸ್ವಲ್ಪ ತುಂಬಾ ಆಸಕ್ತಿ ವಹಿಸಿ ಈ ಜಾಗದಲ್ಲಿ ಈಶ್ವರ ಗಂಗಾಧರೇಶ್ವರ ನೆಲೆಸಿದ್ದಾನೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಂದು ಅವರು ತುಂಬಾ ಶ್ರಮ ಹಾಕಿ ಈ ದೇವಸ್ಥಾನ ಕಟ್ಟಿ ಇದಾರೆ. ಈಗ ಏನಪ್ಪಾ ಅಂದ್ರೆ ಅವರು ನಮ್ ಜೊತೆ ಇರ್ಲಿಲ್ಲ, ಅವರು ಒಂದ್ ಸ್ವಲ್ಪ ಎಕ್ಸ್ಪರ್ಟ್ ಆಗಿ ಒಂದ್ ಮೂರ್ನಾಲ್ಕು ವರ್ಷ ಆಯ್ತು. ಹಾಗಾಗಿ ಅವರು ಮಾಡ್ಕೊಂಡ್ ಬಂದಿರೋ ಕಾರ್ಯನೇ ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ, ಮುಂದೆನೂ ಮುಂದುವರಿಸ್ತೀವಿ. ಈಗ ಪಕ್ಕದಲ್ಲಿ ಅಷ್ಟೇ ಒಂದು ಅರವತ್ತೆಪ್ಪತ್ತು ಲಕ್ಷ ರೂಪಾಯಿದು ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಕಟ್ತಾ ಇದೀವಿ. ಅದು ಫುಲ್ ಎಲ್ಲ ಕಲ್ಲಲ್ಲೇ ಕಟ್ಟಿ ತುಂಬಾ ವಿಜೃಂಭಣೆಯಲ್ಲಿ ಬರ್ತಾ ಇದೆ. ಅದರದ್ದು ಒಂದು ವಿಗ್ರಹನ ಬಂದು ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ನಾವು ಅಯ್ಯಪ್ಪ ಸ್ವಾಮಿ ವಿಗ್ರಹನ ಮಾಡಿಸ್ತಾ ಇದೀವಿ. ಕಂಚಿನ ವಿಗ್ರಹ, ಪಂಚಲೋಹ, ಬೆಳ್ಳಿ, ಬಂಗಾರ ಎಲ್ಲ ಮಿಕ್ಸ್ ಮಾಡಿ ಸುಮಾರು ಒಂದು ವಿಗ್ರಹನ ಆರು ಲಕ್ಷ ರೂಪಾಯಿ ವಿಗ್ರಹ ಮಾಡ್ತಾ ಇದ್ರಿ. ದೇವಸ್ಥಾನ ಟೋಟಲ್ ಒಂದು ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಬಜೆಟ್ ಆಗ್ತಾ ಇದೆ. ಇದರ ಪ್ರಕಾರನೇ ಇನ್ನ ಅದು ಒಂದು ಸುಮಾರು ಏನಿಲ್ಲ ಒಂದು ಆರು ತಿಂಗಳಲ್ಲಿ ಓಪನ್ ಆಗ್ತಾ ಇದೆ. ಅದನ್ನು ಇದೇ ತರ ನಡೆಸ್ಕೊಂಡು ಹೋಗ್ತೀರಿ. ಮತ್ತೆ ಇದಕ್ಕೆ ಕಾರಣವಾಗಿದೆ ಅಂದ್ರೆ ಚೋಳಪ್ಪನಹಳ್ಳಿ ಗ್ರಾಮಸ್ಥರು, ಮತ್ತೆ ಸಿದ್ಧಿವಿನಾಯಕರ ಬಳಗದವರು, ಮತ್ತೆ ಗಂಗಾಧರೇಶ್ವರ ಟ್ರಸ್ಟು ಅವರು, ಊರಿನ ಹಿರಿಯರು, ಮುಖಂಡರು ಎಲ್ಲಾರು ಸೇರಿ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಮಾಡಕ್ಕೆ ಕಾರಣ ಆಯ್ತು. ಇಲ್ಲಾಂದ್ರೆ ಇಷ್ಟೊಂದು ಅದ್ದೂರಿಯಾಗಿ ಬರ್ತಾ ಇರಲಿಲ್ಲ ಈ ಕಾರ್ಯಕ್ರಮ. ಹಂಗಾಗಿ ಎಲ್ಲಾರ್ಗು ನಾನು ಈ ಮುಖಾಂತರ ಎಲ್ಲಾರ್ಗು ಧನ್ಯವಾದ. ಎಲ್ಲಾರ್ಗು ನನ್ನ ಕಡೆಯಿಂದ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಕ್ಕೆ ಬಯಸ್ತೇನೆ.
ಅನಂತಕುಮಾರ್.
ಕಾರ್ತಿಕ ಸೋಮವಾರ ಶುಭಾಶಯಗಳು. ಇವತ್ತು ವಿಶೇಷವಾಗಿ ನೀವು ನೋಡ್ಬೋದು, ಮುತ್ತು ರತ್ನದ ಅಲಂಕಾರ ಮಾಡಿದ್ದಾರೆ. ಆಮೇಲೆ ಇವತ್ತು ಬಂದು ಐಟಮ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ಸಿದ್ದೀವಿ. ಯಾಕಂದ್ರೆ ಹೋದ್ ಸರಿ ಎಲ್ಲ ಮುದ್ದೆ ಊಟ ಮಾಡ್ತೀವಿ, ಈ ಸರಿ ವಿಶೇಷವಾಗಿ ಲಾಡು ಊಟ ಮಾಡ್ಸಿದ್ದೀವಿ. ಅದೇ ರೀತಿ ಹೇಳ್ಬೇಕಂದ್ರೆ ಈ ಈ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಜನ ಬರೋ ಕಾರಣ ಏನಂದ್ರೆ, ನಾವು ದೇವಸ್ಥಾನ ದೇವಸ್ಥಾನ ತರ ಇಟ್ಕೊಂಡಿದ್ದೀವಿ. ನೀವೆಲ್ಲ ನೋಡ್ಬೋದು, ದೇವಸ್ಥಾನಗಳು ಇವಾಗ ದೇವಸ್ಥಾನ ತರ ಇಲ್ಲ, ಕಮರ್ಷಿಯಲ್ ಸೆಂಟರ್ಗಳಾಗ್ಬಿಟ್ಟಿವೆ. ಭಕ್ತ ಭಕ್ತ ಭಕ್ತಿನೆಲ್ಲ ಭಯ ಭಯ ಮೂಡಿಸ್ಬಿಟ್ಟು ಅವ್ರಿಗೆ ಏನೋ ಮಾಡ್ಬಿಟ್ಟು ಎಲ್ಲ ದುಡ್ಡು ಸಂಪಾದನೆ ಮಾಡೋ ಇವಾಗ್ಬಿಟ್ಟು. ಆದ್ರೆ ನಮ್ಮೂರಲ್ಲಿ ಆ ರೀ- ಆ ರೀತಿ ಇಲ್ಲ. ಯಾಕಂದ್ರೆ ನಮ್ಮ ಹಿರಿಯರಾಗ್ಲಿ, ನಾವಾಗ್ಲಿ, ನಮ್ಮ ಮುಂದಿನ ಪೀಳಿಗೆ ಆಗ್ಲಿ, ಇದೊಂದು ಧಾರ್ಮಿಕ ಕ್ಷೇತ್ರನ ಧಾರ್ಮಿಕ ಕ್ಷೇತ್ರವಾಗೇ ಇಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವ್ ಯಾರಿಗೂ ಫೋರ್ಸ್ ಮಾಡಲ್ಲ, ದುಡ್ಡು ಕೊಡಿ ಅಂತ ಕೇಳಲ್ಲ. ವಿಶೇಷವಾದ ಅಲಂಕ ವಿಶೇಷವಾದ ಸೇವೆಗಳು ಏನೂ ಇಲ್ಲ ಇಲ್ಲಿ. ಬರ್ಬೇಕು, ದೇವ್ರು ನೋಡ್ಕೊಬೇಕು, ದರ್ಶನ ಮಾಡ್ಕೊಬೇಕು, ಬಂದ್ಬಿಟ್ಟು ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಪ್ರೋಗ್ರಾಮ್ ನೋಡ್ಕೊಂಡು ಹೋಗ್ತಾರೆ. ನಾವ್ ಯಾವುದೇ ರೀತಿ ಆಗ್ಲಿ, ವಿಶೇಷವಾದ ಶುಲ್ಕಗಳಾಗ್ಲಿ, ವಿ ಐ ಪಿ ದರ್ಶನ ಅಂತ ಆಗ್ಲಿ ಏನೂ ಮಾಡ್ಸಲ್ಲ. ಅದೇ ರೀತಿ ಇನ್ನೊಂದು ವಿಶೇಷ ಏನಂದ್ರೆ, ನಮ್ಮೂರಲ್ಲಿ ಎಲ್ಲಾರು ಯಾವುದೇ ಜಾತಿ ಧರ್ಮ ಎಲ್ಲಾ ಬಿಟ್ಬಿಟ್ಟು ಇಲ್ಲಿರೋರೆಲ್ಲ ಒಂದೊಂದು ಜಾತಿ ಇದ್ದೀವಿ. ಆದ್ರೂ ನಮ್ಮ ಇದು ಯಾವ್ದು ಭೇದ ಭಾವ ಇಲ್ದಿರ ಇರೋದೇ ಮುಖ್ಯ ಕಾರಣ ಅಂತ ನಾವ್ ಹೇಳ್ತೀವಿ. ಇದು ವಿದ್ವಾನ್ ರಮೇಶ್ ಯಾದವ್, ರಮೇಶ್ ಕುಮಾರ್ ಅಂತ ಹೇಳ್ಬಿಟ್ಟು ಅವ್ರ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದ್ರೆ ಜಾ ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ. ಯಾಕಂದ್ರೆ ಇವೆಲ್ಲ ನಶಿಸಿ ಹೋಗ್ತವೆ ಇವಾಗೆಲ್ಲ ಆರ್ಕೆಸ್ಟ್ರಾಗಳು ಅವು ಇವೆಲ್ಲ ಜಾಸ್ತಿ ಆಗಿರೋದ್ರಿಂದ ಈ ಶಾಸ್ತ್ರೀಯ ಮತ್ತು ಜಾನಪದ ನೃತ್ಯ ನಶಿಸಿ ಹೋಗ್ತಾ ಇದೆ. ಅದೆಲ್ಲ ನಶಿಸಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಅದ್ದೂರಿಯಾಗಿ ತುಂಬಾ ದುಡ್ಡು ಖರ್ಚು ಮಾಡ್ಬಿಟ್ಟು ಈ ಶಾಸ್ತ್ರೀಯ ನೃತ್ಯ ಮತ್ತು ಕಾರ್ಯಕ್ರಮದ ಏರ್ಪಾಡು ಮಾಡಿದ್ದೀವಿ. ಇದಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೂ ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿ ನಮ್ಮೂರಿನ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಇಲ್ಲಿರೋ ಎಲ್ಲಾರ್ಗು, ಊರಿನ ಎಲ್ಲಾರ್ಗು, ಪ್ರಪಂಚದಲ್ಲಿರೋ ಎಲ್ಲಾ ಭಕ್ತರಿಗೂ ಒಳ್ಳೇದ್ ಮಾಡ್ಲಿ. ಅದೇ ರೀತಿ ನಮ್ಮ ಸನಾತನ ಧರ್ಮನ ಉಳಿಸೋ ಕಾರ್ಯ ಎಲ್ಲಾರು ಮಾಡ್ಬೇಕಂತ ಈ ಮೂಲಕ ಕೇಳ್ಕೊಂತ ಇದ್ದೀವಿ. ಸುಮಾರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾನೆ ಹೋದೆ. ನಾವು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದಾಗ ಒಂದು ನಮ್ಮೂರಲ್ಲಿ ಜನ ಮಾತ್ರ ಸೇರ್ತಾ ಇದ್ರು. ಈ ದೇವ್ರ ಮಹಿಮೆ ಈ ದೇವ್ರ ಮಹಿಮೆ ಜಾಸ್ತಿ ಆಗಿ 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 ಪಕ್ಕದೂರು, ಪಕ್ಕದ ಪಕ್ಕದ ತಾಲೂಕು ಎಲ್ಲಾ ಕಡೆಯಿಂದಾನು ಬರ್ತಾರೆ ಜನ. ಎಲ್ಲಾರ್ಗು ನಮ್ಮ ನೆಂಟರಿಷ್ಟರಿಂದ ಎಲ್ಲಾ ಕಡೆನೂ ಫೇಮಸ್ ಆಗ್ಬಿಟ್ಟು ಇವಾಗ ಸುಮಾರು ಏಳು ಸಾವಿರ ಎಂಟು ಸಾವಿರ ಜನ ಜನ ತನಕ ಬರ್ತಾರೆ. ನಮ್ಮ ಹೆಸರು ರಾಮಂಜಿ ಅಂತ ಸರ್. ಈ ಮೊದಲು ಬಂದ್ಬಿಟ್ಟು ಶ್ರೀ ಗಂಗಾಧರೇಶ್ವರ ಸೇವಾ ಟ್ರಸ್ಟ್ ಅಂತ ಹೇಳ್ಬಿಟ್ಟು, ಆಮೇಲೆ ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಬಳಗ ಮತ್ತು ಏಕದಂತ ಗೆಳೆಯರ ಬಳಗ, ಮೂವರು ಸೇರ್ಕೊಂಡು ಯಾವುದೇ ಭೇದ ಭಾವ ಇಲ್ಲದೆ, ಯಾರಿಗೂ ವೈಮನಸ್ಸು ಏನಿಲ್ಲ ಇಲ್ಲಿ, ಎಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದೇ ಮೇನ್ ಕಾರಣ ಹೇಳ್ತಾ ಇರೋದು. ಇಲ್ಲಿ ಬಂದಿರೋ ಭಕ್ತರಿಗೆ ಸಹಕಾರ ಮಾಡಿರೋರ್ಗೆ ಎಲ್ಲರೂ ತುಂಬಾ ಸಹಕಾರ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ ದೇವರು. ಈ- ಇದೇ ರೀತಿ ನಿಮ್ ಮುಖಾಂತರ, ನಿಮ್ ಚಾನಲ್ ಮುಖಾಂತರ ಈ ದೇವರ ಮಹಿಮೆ ಎಲ್ಲರಿಗೂ ತಲುಪಲಿ ಅಂತ ಕೇಳ್ಕೊತಾ ಇದ್ದೀವಿ.
ಎಲ್ಲರೂ ಕಾರ್ತಿಕ್ ಸೋಮವಾರದ ಶುಭಾಶಯಗಳು. ಈ ವಿಶೇಷತೆ ಏನಂದ್ರೆ, ನಾವು ನಾಲ್ಕನೇ ಸೋಮವಾರ ಕಾರ್ತಿಕ ಸೋಮವಾರನ ಮಾಡ್ತೀರಿ. ಇಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಐದು ಸಾವಿರ ಜನದಿಂದ ಏಳು ಸಾವಿರ ಜನವರೆಗೂ ರೀಚ್ ಆಗ್ತಾರೆ. ಇವ್ರಿಗೆ ವಿಶೇಷವಾಗಿ ಊಟ ಬಂದು ತುಂಬಾ ವಿಶೇಷವಾಗಿರುತ್ತೆ. ಒಂದು ಲಾಡ್ ಆಗ್ಬೋದು, ಒಂದು ಪಲಾವ್ ಆಗ್ಬೋದು, ಒಂದು ನಿಮ್ಗೆ ಒಂದು ಮದುವೆ ಊಟ ತರ ಇಲ್ಲಿ ಅರೇಂಜ್ ಮಾಡಿರ್ತೀವಿ ನಾವು.
ಆ ಅರೇಂಜ್ ಮಾಡೋದಕ್ಕೆ ಕಾರಣ ಏನಂದ್ರೆ, ನಮ್ಮೂರಿನ ಗ್ರಾಮಸ್ಥರು, ಸುತ್ತಮುತ್ತಲಿರುವಂತ ಗ್ರಾಮಸ್ಥರು ಅವ್ರು ವಿಶೇಷವಾಗಿ ಏನು ದುಡ್ಡು ನಮ್ಗೆ ಯಾವ ತರ ಸಹಾಯ ಮಾಡ್ತಾರೆ ಅಂದ್ರೆ, ಅವ್ರ ದೇವಸ್ಥಾನ ನಮ್ದಪ್ಪ, ನಮ್ಮೂರ್ ದೇವಸ್ಥಾನ ಅನ್ನೋ ರೀತಿಯ ಸಹಾಯ ಮಾಡ್ತಾರೆ. ಆ ಆ ಕಾರಣದಿಂದ ನಮಗೂ ಇನ್ನ ಇನ್ನೂ ಚೆನ್ನಾಗಿ ಮಾಡ್ಬೇಕು, ಇನ್ನೂ ಪ್ರೋತ್ಸಾಹಯುತವಾಗಿ ಮಾಡ್ಬೇಕು. ಮತ್ತೆ ಈ ಜನಸಂಖ್ಯೆ ನೋಡ್ಬೋದು ನೀವು, ವಿಜೃಂಭಣವಾಗಿ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಲ್ಲಿ ಸೇರುವಂತ ಜನ ಸೇರ್ತಾ ಇದಾರೆ. ಈ ಮುಂದೆ ಕ್ಷೇತ್ರ ಇದು ಆ ಎರಡನೇ ಧರ್ಮಸ್ಥಳ ಆಗ್ಲಿ ಅಂತ ನನ್ನೊಂದು ಕೋರಿಕೆ ಇದೆ. ಈ ಈಶ್ವರನ ದೇವಸ್ಥಾನ ಬಂದು ನಿಮ್ಗೆ ಆ ಯಾರಾದ್ರೂ ಬಂದು ಕಾರ್ತಿಕ್ ಸೋಮವಾರದಲ್ಲಿ ಒಂದು ದೀಪ ಆಗ್ಬೋದು, ಅವ್ರದ್ದೊಂದು ಕೋರಿಕೆ ಆಗ್ಬೋದು, ಏನಾದ್ರೂ ಒಂದು ಕೋರಿಕೆ ಕೋಳಿಕೊಂಡು ಹೋದ್ರೆ ಮುಂದಿನ ವರ್ಷ ಖಂಡಿತವಾಗಿ ತೀರುತ್ತೆ. ಅದು ನಮ್ಗಾದಂತ ಅನುಭವ. ಆ ಇದೇ ವಿಶೇಷತೆ. ಈಗಾಗ್ಲೇ ಅವರ ಮಗ ಅಯ್ಯಪ್ಪ ಸ್ವಾಮಿ ಗುಡಿಯನ್ನು ನಾವು ಇಲ್ಲೇ ವಿಜೃಂಭಣವಾಗಿ ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ನಮ್ಗೆ ಖರ್ಚಾಗ್ತಾ ಇದೆ. ಆ ದುಡ್ಡು ಯಾರೋ ತುಂಬಾ ದಾನಿಗಳಾಗ್ಬೋದು, ತುಂಬಾ ವಿದ್ವಾಂಸರಾಗ್ಬೋದು, ಅವ್ರ ಸೇವೆ ಮಾಡ್ತಾ ಇದ್ದಾರೆ. ಅದು ದೇವರ ರೂಪನೋ ಇಲ್ಲ ದೇವರು ಇರೋ ಶಕ್ತಿನೋ ನಮ್ಗೆ ಗೊತ್ತಿಲ್ಲ. ವಿಜೃಂಭಣವಾಗಿ ಅಂತೂ ಕಲ್ಲಿನ ವಿಗ್ರಹ ನೀವೇ ದೇವಸ್ಥಾನ ನೋಡ್ಬೋದು, ತುಂಬಾ ಚೆನ್ನಾಗಿ ವಿಜೃಂಭಣವಾಗಿ ನಡೀತಾ ಇದೆ. ನಮ್ಗೆ ತುಂಬಾ ವಾತಾವರಣ ಇಲ್ಲಿ ಯಾರನ್ನ ಬಂದು ಒಂದ್ ಮೂರ್ ಗಂಟೆಯಲ್ಲಿ ಕೂತ್ಕೊಂಡ್ರೆ ಮಧ್ಯಾಹ್ನ ಟೈಮಲ್ಲಿ ತುಂಬಾ ವಾತಾವರಣ ಕೋಲ್ಡ್ ಕೂಲ್ ಆಗಿರುತ್ತೆ. ಏನಕ್ಕೆ ಕಾರಣ ಅಂತ ಗೊತ್ತಿಲ್ಲ. ಇಲ್ಲಿ ಈ ಬೆಂಗಳೂರಲ್ಲಿ ಇರುವಂತ ವಾತಾವರಣಕ್ಕೂ ಇಲ್ಲಿರೋ ವಾತಾವರಣಕ್ಕೂ ತುಂಬಾ ವಾತಾವರಣ ವ್ಯತ್ಯಾಸ ಇರುತ್ತೆ. ಆ ಕಾರಣದಿಂದ ನಾವು ದೇವರು ದೃಷ್ಟಿನೋ, ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ಪಾಂಪ್ಲೆಟ್ ಹಚ್ಚಿಲ್ಲ, ಏನು ಅನೌನ್ಸ್ಮೆಂಟ್ ಮಾಡಿಲ್ಲ. ಆದ್ರೂ ತುಂಬಾ ವಿಜೃಂಭಣವಾಗಿ ಇಷ್ಟು ಜನ ಸೇರಿದ್ರೆ ಅಂದ್ರೆ ಆ ದೇವರ ಶಕ್ತಿನೇ ಅಂತ ತಿಳ್ಕೊಬೋದು. ಈ ಪುರಾತನ ದೇವಸ್ಥಾನ ಇನ್ನೂ ಚೆನ್ನಾಗಿ ಉದ್ಭವ ಆಗ್ಲಿ, ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ಲಿ, ಚೆನ್ನಾಗಿ ಜನ ಸೇರ್ಲಿ, ಅವ್ನ ಸೇವೆ ಮಾಡೋ ಶಕ್ತಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾ ಕೇಳ್ಕೊಂತ ಇದ್ದೀನಿ. ಅಶೋಕ್ ಕುಮಾರ್ ಸಿಕ್ಕೆ ಅಂತ ಹೇಳ್ಬಿಟ್ಟು.
ಇಲ್ಲಿ ಒಂದು ಹದಿನೈದು ವರ್ಷದಿಂದ ಬರ್ತಾ ಇದೀವಿ ಚೋಳಪಳ್ಳಿಗೆ. ತುಂಬಾ ಚೆನ್ನಾಗ್ ಮಾಡ್ತಾವ್ರೆ ದೇವಸ್ಥಾನದ ಹತ್ರ ಎಲ್ಲ. ಎಲ್ಲಾರು ನಮ್ಮ ಹುಡುಗರೆಲ್ಲ ಸೇರಿ, ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ರಾಜಕೀಯ ಇನ್ನೊಂದು ಏನು ಮತ್ತೇನು ಮಾಡ್ದಿರಾ ಚಂದ ಅನ್ಯೋನ್ಯತೆಯಾಗಿ ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ತಾವ್ರೆ. ಮುಂದೆ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ಲಿ. ಪರಮೇಶ್ವರನ್ ಎಲ್ಲಾರ್ಗು ಆಶೀರ್ವಾದ ಮಾಡ್ಲಿ, ಎಲ್ಲಾರ್ಗು ಒಳ್ಳೇದಾಗ್ಲಿ.
ನಮ್ಮ ಹೆಸರು ಬಂದು ರಾಜು ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ಇದೇ ಊರಲ್ಲಿ ತುಂಬಾ ವರ್ಷಗಳಿಂದ ನಮ್ಮ ಹುಡುಗರು ಭಾರಿ ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಪ್ರತಿ ವರ್ಷನೂ ಮೂರರಿಂದ ನಾಲ್ಕು ಸಾವಿರ ಜನದ ಮೇಲೆ ಬರ್ತಾರೆ ಭಕ್ತಾದಿಗಳು. ಬಹಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಯಾವುದೇ ಗಲಾಟೆಗಳಾಗ್ಲಿ ಈ ಊರಲ್ಲಿ ಭಾವೈಕ್ಯತೆ ಜಾಸ್ತಿ ಚೆನ್ನಾಗಿದೆ. ಎರಡು ಇಲ್ಲಿ ಪಕ್ಷನೇ ಬರಲ್ಲ. ಊರಿನ ವಿಚಾರಗಳು ಏನೇ ಬಂದ್ರು ಎಲ್ಲ ಒಗ್ಗಟ್ಟಾಗಿ ನಮ್ಮ ಯುವಕರು ಭಾರಿ ಸಪೋರ್ಟ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ಬಹಳ ಚೆನ್ನಾಗಿ ಬರ್ತಾ ಇದೆ. ಇದು ಹಿಂಗೆ ಮುಂದುವರ್ಕೊಂಡು ಹೋಗ್ಲಿ. ನಮ್ಮ ಊರಿನ ಜನ ಮತ್ತೆ ನಮ್ಮ ಎಲ್ಲಾ ಯುವಕರು ಇದೇ ತರ ಬೆಂಬಲ ಕೊಡ್ಲಿ ಅನ್ನೋದು ನಮ್ಮ ಆಸೆ. ಇದೇ ನಡ್ಕ ಹಿಂಗೆ ನಡ್ಕೊಂಡು ಹೋಗ್ಲಿ ಅನ್ನೋದು ನಮ್ಮ.
ಶಿವಗುಂಪೆ ಗ್ರಾಮ ಪಂಚಾಯತಿ ಸದಸ್ಯರು ವೆಂಕಟಾದ್ರಿ ಮಠದ ಸ್ವಾಮಿಗಳವರ ದೊಡ್ಡ ಸ್ವಾಮಿಗಳವರ ಮಗ. ಇಲ್ಲಿ ಸುಮಾರು ವರ್ಷಗಳಿಂದ ಇದೇ ತರ ಕಾರ್ತಿಕ ಸೋಮವಾರ ಬಹು ವಿಜೃಂಭಣೆಯಿಂದ ಮಾಡ್ಕೊಂಡ್ ಬರ್ತಾರೆ. ಇಲ್ಲಿನ ಹುಡುಗರು ಎಲ್ಲಾರು ಜಾತಿ ಭೇದ ಭಾವ ಏನು ನೋಡದೆ ಅನ್ನ ಸಂತರ್ಪಣೆ ಆಗ್ಲಿ, ಇಲ್ಲಿ ಬರೋ ಭಕ್ತರಿಗಾಗ್ಲಿ ಯಾವುದೇ ರೀತಿ ತೊಂದರೆ ಇಲ್ಲದೆ ಎಲ್ಲ ಅನುಕೂಲವಾದ ಒಗ್ಗಟ್ಟಿಂದ ಇಲ್ಲಿ ಕಾರ್ಯಕ್ರಮಗಳು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಸೋಮಶೇಖರ್ ಅಂತ. ನಾನು ಒಂದು ಹದಿನೈದು ವರ್ಷದಿಂದ ಇಲ್ಲಿ ನೋಡ್ತಾ ಇದ್ದೀನಿ. ನಮ್ಮ ಹುಡುಗರು ಇದನ್ನೆಲ್ಲ ತುಂಬಾ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ನಮ್ಮ ಬಾಬು ಅನಂತ್, ಅಶೋಕ್, ಕುಮಾರು ಮತ್ತೆ ಇಲ್ಲಿರೋರು ಗ್ರಾಮಸ್ಥರು ಅಷ್ಟೇ ತುಂಬಾ ಸಹಕಾರ ಮಾಡಿ ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ನೋಡ್ತಾ ಇದ್ರಲ್ಲ ಜನ ಹೆಂಗೆ ಎಷ್ಟು ಜನ ಇದಾರೆ ಅಂತ.
ಪುರಾತನ ದೇವಸ್ಥಾನ ತುಂಬಾ ಚೆನ್ನಾಗಿದೆ.
ಮತ್ತೆ ಹೌದೌದೌದು, ಇವತ್ತೇನ್ ಈ ತರ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಎಷ್ಟು ಸಾವಿರಾರು ಭಕ್ತರಿಗೆ ಊಟ ಹಾಕ್ತಾ ಇದಾರೆ. ಹತ್ತು ವರ್ಷದಿಂದ ನಡೀತಾ ಇದೆ ಈಗ. ಬಟ್ ಈ ತರ ಎಲ್ರಿಗೂ ಆಗಲ್ಲ ಬಿಡಿ, ಬಹಳ ಕಷ್ಟ ಇದು. ಎಲ್ಲಾರು ಸಹಕಾರ ಇದೆ ಇದಕ್ಕೆ. ಪ್ರತಿಯೊಂದು ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರು ಎಲ್ಲರೂ ಸಹಕಾರ ಇದೆ. ಇಷ್ಟೊಂದು ತುಂಬಾ ಚೆನ್ನಾಗಿ ಮಾಡಿದಾರೆ ಅಂದ್ರೆ ಇದು ದೇವ್ರದ್ದು ಅನುಗ್ರಹ ಇದು.
ಸರ್, ಇಲ್ಲಿ ತುಂಬಾ ಒಂದು ಹದಿನೈದು ವರ್ಷದಿಂದ ಮಾಡ್ತಾ ಇದೆ, ಚೆನ್ನಾಗ್ ಮಾಡ್ತಾರೆ ನಮ್ಮ ಹುಡುಗರೆಲ್ಲಾನು. ಇದು ಒಂದು ಹದಿನೈದು ವರ್ಷದಿಂದ ದೇವಸ್ಥಾನ ಕಟ್ಟಿದ್ದು. ಆ ಒಂದು ಇದರಿಂದ ವರ್ಷ ವರ್ಷ ಕಾರ್ತಿಕ್ ಸೋಮವಾರ ಲಾಸ್ಟ್ ಸೋಮವಾರ ಒಂದು ಐದ್ ಸಾವಿರ ಜನ ಆರ್ ಸಾವಿರ ಜನ ಊಟ ಮಾಡ್ತಾರೆ. ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಎಲ್ಲ ಹುಡುಗರು ಟೀಮ್ ಕಟ್ಕೊಂಡಿದ್ದಾರೆ. ಅವ್ರದ್ದೊಂದು ಟ್ರಸ್ಟ್ ಮಾಡ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಪಕ್ಕದಲ್ಲಿ ಈಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಟ್ತಾ ಇದ್ದಾರೆ. ಎಲ್ಲ ಅವರೇ ಎಲ್ಲ ಓಡಾಡಿ ಇದ್ ಮಾಡ್ತಾರೆ. ಎಲ್ಲ ಚಿಕ್ಕ ಹುಡುಗರು, ಟೀನೇಜ್ ಹುಡುಗರು ತುಂಬಾ ಚೆನ್ನಾಗಿ ಮಾಡ್ತಾರೆ.
ಈ ತರ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ, ಅವ್ರಿಗೆಲ್ಲ ಮುಂದೆ
ಮುಂದೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಇನ್ನೂ ಒಳ್ಳೆ ದೇವ್ರ ಶಕ್ತಿ ಕೊಡ್ಲಿ, ಚೆನ್ನಾಗಿನ್ನ ಇದ್ ಮಾಡ್ಲಿ. ಅವ್ರು ಚೆನ್ನಾಗ್ ಇದಾಗ್ತಾ ಇದಾರೆ. ಹೀಗೆ ಮಾಡ್ತಾ ಹೋದ್ರೆ ಇದು ತುಂಬಾ ಚೆನ್ನಾಗಾಗುತ್ತೆ ಎಲ್ಲ ದೇವಸ್ಥಾನದ ಎಲ್ಲಾದ್ರಲ್ಲೂ.
ಊರೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದ್ ಹತ್ತು ವರ್ಷ ನಡೀತಾ ಐತೆ. ಇದೇ ತರ ಚೆನ್ನಾಗಿ ನಡೀಕೊಂಡ್ ಬರ್ಲಿ ಅಂತೇಳಿ ನಾವು ಆಶೀರ್ವಾದ ಮಾಡ್ತೀವಿ. ಅಣ್ಣ ತಮ್ಮನ ಅಕ್ಕ ತಂಗಿ ತರ ಎಲ್ಲ ಅನುಕೂಲ ಮಾಡ್ಕೊಡ್ತಾವ್ರೆ. ಎಲ್ರು ಮಾಡ್ಕೊಡ್ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ. ಖುಷಿ ಐತೆ. ವರ್ಷ ವರ್ಷ ಇದೇ ತರ ಚೆನ್ನಾಗಿ ನಡೀಲಿ, ಎಲ್ರು ಅನುಕೂಲವಾಗಿ ಬರ್ಬೇಕು, ಹೋಗ್ಬೇಕು, ಯಾರಿಗೂ ತೊಂದ್ರೆ ಆಗದಂತೆ ಚೆನ್ನಾಗಿ ಕಾಪಾಡ್ತೀವಿ. ಏನಕ್ಕಂದ್ರೆ ಒಂದು ವರ್ಷಕ್ಕೆ ಒಂದ್ಸಾರಿ ನಮ್ಮ ಊರು ಅನುಕೂಲವಾಗಿ ಚೆನ್ನಾಗಿ ಕಾಪಾಡ್ಕೊಂಡ್ ಬರ್ಲಿ. ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು.
ಪ್ರತಿ ವರ್ಷ ತುಂಬಾ ಅದ್ದೂರಿಯಾಗಿ ಕಾರ್ತಿಕ ಮಾಸ ಹದಿನೈದನೇ ವರ್ಷದಿಂದ ಪ್ರತಿ ವರ್ಷನೂ ಅದ್ದೂರಿಯಾಗಿ ಕಾರ್ತಿಕ ಮಾಸ ಆಚರಣೆ ಮಾಡ್ತೀವಿ. ಚೋಳಪ್ಪನಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲವರು, ಶ್ರೀ ಸಿದ್ಧಿವಿನಾಯಕ ಗೆಳೆಯರ ಬಳಗದ ಯುವಕರು ಹಾಗೂ ಶ್ರೀ ಗಂಗಾಧರೇಶ್ವರ ಟ್ರಸ್ಟ್ ಅವರು ಎಲ್ಲ ಸೇರಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಹಾಗೇನೆ ದೇವರು ಒಂದು ಕಲೆ ಕೊಟ್ಟಿರೋದ್ರಿಂದ ನಮ್ಮ ಯೂತ್, ನಮ್ಮ ಚೋಳಪ್ಪನಹಳ್ಳಿ ಯುವಕರು, ನಮ್ಮ ಸಿದ್ಧಿವಿನಾಯಕ ಗೆಳೆಯರ ಬಳಗದ ಬಳಗದ ಎಲ್ಲಾ ಸದಸ್ಯರು, ಗ್ರಾಮಸ್ಥರು ಎಲ್ಲ ಸಹಯೋಗದಲ್ಲಿ ನಾವು ಪ್ರತಿ ವರ್ಷ ಏನಾದ್ರೂ ಒಂದು ಒಳ್ಳೆ ವಿಶೇಷವಾಗಿ ಆ ಹಬ್ಬನ ಆಚರಣೆ ಮಾಡ್ಬೇಕು ಅನ್ಕೊಂಡು ಯಾವ್ದಾದ್ರು ಶಿವನ ಮೂರ್ತಿ ಆಗ್ಲಿ, ಮೂರ್ತಿ ಶಿವಲಿಂಗ ಪ್ರತಿಷ್ಠಾ ಇದಾಗ್ಲಿ ಆ ಕಲೆ ಮುಖಾಂತರ ತೋರಿಸಿ ಸಾರ್ವ ಸಾರ್ವಜನಿಕರಿಗೆ ಇನ್ನೂನು ನಮ್ಮ ದೇವಸ್ಥಾನ ಹೆಚ್ಚಿನ ಇದರಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ಬೇಕು, ಆಕರ್ಷಣೆ ಆಗ್ಬೇಕು ಆಕರ್ಷಣೆ ಆಗ್ಬೇಕು. ಆ ರೀತಿ ಎಲ್ಲ ನಮ್ಮ ಗ್ರಾಮಸ್ಥರು ಮತ್ತೆ ಎಲ್ಲ ನಮ್ಮ ಸಂಘದ ಯುವಕರು, ನನ್ನ ಆತ್ಮೀಯ ಸ್ನೇಹಿತರು ಎಲ್ಲರ ಸಹಯೋಗದಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ಚಾಮುಂಡೇಶ್ವರಿ ಒಂಬತ್ತು ದಿನ ದಸರಾ ಮಹೋತ್ಸವ, ಮತ್ತೆ ನವದುರ್ಗೆ ಪೂಜೆ, ಮತ್ತೆ ಗಣೇಶನ ಹಬ್ಬ, ಲಕ್ಷ ದೀಪೋತ್ಸವ, ಮತ್ತೆ ಶಿವರಾತ್ರಿ, ಇನ್ನು ತುಂಬಾ ಹಬ್ಬಗಳನ್ನ ಪ್ರತಿ ಮಿನಿಮಮ್ ವರ್ಷಕ್ಕೆ ಒಂದ ಒಂದು ಒಂದೂವರೆ ಲಕ್ಷ ಜನ ಈ ಸ್ಥಳದಲ್ಲಿ ಅನ್ನದಾನ ನಡೀತದೆ, ಊಟ ಮಾಡ್ತಾರೆ. ಒಂದ್ ಐದಾರು ಹಬ್ಬ ಚೆನ್ನಾಗ್ ಮಾಡ್ತೀವಿ.